ಮತ್ತೆ ಕೇಳಿ ಬಂತು ಬೆಳಗಾವಿ ಜಿಲ್ಲೆ ವಿಭಜನೆಯ ಕೂಗು. ಜಿಲ್ಲೆ ವಿಭಜನೆ ಖಚಿತ ಎಂದ ಸಚಿವ satish jarkiholi. ರಾಜ್ಯೋತ್ಸವಕ್ಕೆ ಹೊಸ ಜಿಲ್ಲೆ ರಚನೆ ಘೋಷಣೆ ಆಗತ್ತ? ಚಿಕ್ಕೋಡಿ ಗೋಕಾಕ್ ಕೂಡ ಜಿಲ್ಲೆಯಾಗಿ ಘೋಷಣೆ ಸಾಧ್ಯತೆ. ಈ ಹಿಂದೆ ಜೆಎಚ್ ಪಟೇಲ್ ಸರ್ಕಾರದಿಂದ ಗೆಜೆಟ್ ಆಗಿತ್ತು. ಚಿಕ್ಕೋಡಿ ಗೋಕಾಕ್ ಜಿಲ್ಲೆಯಾಗಿ ಗೆಜೆಟ್ ಆಗಿತ್ತು. ಬೆಳಗಾವಿ ಗಡಿ ವಿವಾದ ಇರೋ ಕಾರಣಕ್ಕೆ ಘೋಷಣೆ ವಾಪಸ್. ಈಗ ಚಿಕ್ಕೋಡಿ ಗೋಕಾಕ್ ಜಿಲ್ಲೆ ಘೋಷಣೆಗೆ ಸರ್ಕಾರ ಪ್ಲಾನ್. ಇದನ್ನೇ ಗಮನದಲ್ಲಿಟ್ಕೊಂಡು ಸುಸಜ್ಜಿತ ಆಸ್ಪತ್ರೆ ನಿರ್ಮಿಸೋಕೆ ಪ್ಲಾನ್ ಮಾಡಲಾಗಿದೆ. ಚಿಕ್ಕೋಡಿ ಗೋಕಾಕ್ಗೆ ಸುಸಜ್ಜಿತ ಆಸ್ಪತ್ರೆ ನಿರ್ಮಿಸೋಕೆ ಪ್ಲಾನ್ ಮಾಡಲಾಗಿದೆ. ಆದರೆ ಅಥಣಿ ಬೈಲಹೊಂಗಲ ಜಿಲ್ಲೆ ಬೇಡಿಕೆಯೂ ಇದೆ. 6 ವಿಧಾನಸಭೆಗೆ ಒಂದು ಜಿಲ್ಲೆ ಮಾಡೋದಕ್ಕೆ ಪ್ಲಾನ್ ಮಾಡಲಾಗಿದೆ. 18 ವಿಧಾನಸಭೆ ಮತಕ್ಷೇತ್ರಗಳಿರುವಂತ ಸದ್ಯ ಬೆಳಗಾವಿ ಜಿಲ್ಲೆ. ಸೊ ಈಗ ಏನು ತೀರ್ಮಾನ ಆಗತ್ತೆ ಅನ್ನೋದು ನಿಜವಾಗ್ಲೂ ಪ್ರಶ್ನೆ ಆಗಿರುವಂಥದ್ದು. ನೋಡಿ, ಈಗ ಈ ಹೊಸ ಜಿಲ್ಲೆ ಅಥವಾ ಜಿಲ್ಲೆಗೆ ವಿಭಜನೆಯ ಕೂಗು ಬಹಳ ದಿನಗಳಿಂದಲೂ ಕೇಳಿ ಬರ್ತಾ ಇತ್ತು. ಈಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ ಈ ವಿಚಾರ. ಜಿಲ್ಲೆ ವಿಭಜನೆ ಖಚಿತ ಅಂತ ಬೇರೆ ಹೇಳಿದ್ರು ಸಚಿವ satish jarkiholi ಅವರು. ರಾಜ್ಯೋತ್ಸವಕ್ಕೆ ಹೊಸ ಜಿಲ್ಲೆ ರಚನೆ ಘೋಷಣೆ ಆಗತ್ತಾ ಅನ್ನೋದು ಈ ಮುಖಾಂತರವಾಗಿ ಒಂದು ನಿರೀಕ್ಷೆನೆ ಇಟ್ಕೊಂಡಿದ್ದಾರೆ. ಇನ್ನೇನು ರಾಜ್ಯೋತ್ಸವ ಹತ್ರ ಬರ್ತಾ ಇದೆ, ಮೋಸ್ಟ್ಲಿ ಆಗ ಅನೌನ್ಸ್ ಮಾಡ್ತಾರೆ ಅಂತ ಕಾಣಿಸುತ್ತೆ ಅಂತ. ಚಿಕ್ಕೋಡಿ ಗೋಕಾಕ್ ಕೂಡ ಜಿಲ್ಲೆಯಾಗಿ ಘೋಷಣೆ ಮಾಡಬಹುದಾದ ಸಾಧ್ಯತೆ ಇದೆ. ಆ ಭಾಗದ ನಾಯಕರುಗಳು ಈ ಬೇಡಿಕೆಯನ್ನ ಇಟ್ಟಿದ್ರು, ಇಲ್ಲ ವಿಭಜನೆ ಆಗ್ಲೇಬೇಕು ಅನ್ನುವಂಥ ಬೇಡಿಕೆ. ಒಂದಷ್ಟು ಪರ ಮತ್ತು ವಿರೋಧದ ಚರ್ಚೆಗಳು ಸಹಜವಾಗಿ ಆಗಿತ್ತು. ಒಂದು ನಿರ್ಣಯ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಹೇಗೆ ಬೇಕು ಬೇಡ ಅನ್ನೋ ಚರ್ಚೆಗಳಾಗುತ್ತೋ ಇದೇ ವಿಚಾರದಲ್ಲಿ ಅದು ಕೂಡ ಆಗಿತ್ತು. ಈ ಹಿಂದೆ ಜೆಎಚ್ ಪಟೇಲ್ ಸರ್ಕಾರದಿಂದ ಗೆಜೆಟ್ ಕೂಡ ಆಗಿತ್ತು. ಚಿಕ್ಕೋಡಿ ಗೋಕಾಕ್ ಜಿಲ್ಲೆಯಾಗಿ ಗೆಜೆಟ್ ಆಗಿತ್ತು. ಬೆಳಗಾವಿ ಗಡಿ ವಿವಾದ ಇರೋ ಕಾರಣಕ್ಕಾಗಿ ಆ ಘೋಷಣೆಯನ್ನು ಹಾಗೆ ವಾಪಸ್ ತೆಗೆದುಕೊಂಡ್ರು. ಆದರೆ ಈಗ ಚಿಕ್ಕೋಡಿ ಗೋಕಾಕ್ ಜಿಲ್ಲೆ ಘೋಷಣೆಗೆ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದನ್ನೇ ಗಮನದಲ್ಲಿ ಇಟ್ಕೊಂಡು ಒಂದು ಸುಸಜ್ಜಿತ ಆಸ್ಪತ್ರೆಯನ್ನು ನಿರ್ಮಿಸೋದಕ್ಕೂ ಕೂಡ ಪ್ಲಾನ್ ಮಾಡಲಾಗಿದೆ. ಚಿಕ್ಕೋಡಿ ಗೋಕಾಕ್ಗೆ ಸುಸಜ್ಜಿತ ಆಸ್ಪತ್ರೆಯನ್ನು ನಿರ್ಮಿಸೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಆದರೆ ಅಥಣಿ ಬೈಲಹೊಂಗಲ ಜಿಲ್ಲೆ ಬೇಡಿಕೆಯೂ ಇದೆ. ಅವರು ಇಲ್ಲ ಇದು ಆಗಲೇಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. 6 ವಿಧಾನಸಭೆಗೆ ಒಂದು ಜಿಲ್ಲೆ ಮಾಡಬೇಕು ಅನ್ನೋದೊಂದು ಪ್ಲಾನ್ ಇದೆ. ಸೊ 18 ವಿಧಾನಸಭಾ ಮತಕ್ಷೇತ್ರಗಳು ಸದ್ಯ ಬೆಳಗಾವಿ ಜಿಲ್ಲೆಯಲ್ಲಿದೆ.
ನಾವು ಆಗುತ್ತಿಲ್ಲ ಅಂತ ಹೇಳಲಿಕ್ಕೆ ನಾವು ಆಗಲ್ಲ, ಆಗತ್ತೆ ಅಷ್ಟೇ ಹೇಳ್ಬೋದು.
ಅಲ್ಲ ಸರ್, ತಾವು ಪ್ರಭಾವಿ ಸಚಿವರು, ನಿಮ್ಮ ಮಾತನ್ನ ನಿಮ್ಮ ಸರ್ಕಾರ ಮುಖ್ಯಮಂತ್ರಿ
ಇಲ್ಲ,
ಯಾಕಂದ್ರೆ ಬಳ್ಳಾರಿ ವಿಭಜನೆ ಆಯಿತು, ಬೆಳಗಾವಿ ಆಗ್ಬೇಕು ಅದೇ ರೀತಿಯಾಗಿ.
ಕೇಳ್ತಾರೆ. ಯಾಕಂದ್ರೆ ಹಿನ್ನಡೆ ಯಾಕೆ ಆಗ್ತಾ ಇದೆ ಅಂತೇಳಿ.
ನಮ್ಮದು ಆಗ್ಬೇಕಂತಿದೆ, ಆಗ್ತಿದೆ. ಆದ್ರೆ ಈ ನಿರ್ದಿಷ್ಟವಾಗಿ ಹೇಳಲಿಕ್ಕಾಗಲ್ಲ, ಆಗ್ತಿದೆ ಇಷ್ಟು ಮಾತ್ರ ನಮಗೆ ಆಸೆ ಇದೆ, ಒಟ್ಟು ಆಗುತ್ತೆ ಅಷ್ಟೇ.
ಬಿಫೋರ್ ಎಲೆಕ್ಷನ್, ಆಫ್ಟರ್ ಎಲೆಕ್ಷನ್ ಒಂದೇ ಸರ್.
ಅಂದ್ರೆ ನಿಮ್ಮ ಸರ್ಕಾರದ ಅವಧಿಯಲ್ಲೇ ಆಗುತ್ತಾ ಸರ್?
ಸರ್, ಬರೀ ರಾಜಕೀಯ ಹೇಳಿಕೆಗಳಿಗೆ ಸೀಮಿತ ಆಗ್ತಾ ಇದೆ ಅಂದ್ರೆ ಬೆಳಗಾವಿ ವಿಭಜನೆ. ಯಾಕಂದ್ರೆ ಕೆಲವೊಂದು ಜನ ಬೆಳಗಾವಿ ಜಿಲ್ಲೆ ಹೊಸ ರಚನೆ ಜಿಲ್ಲೆಗಳಾಗಬೇಕಂದ್ರೆ ಯಾವ ಜಿಲ್ಲೆ ಅಂತ ಕೇಳಿದ್ರೆ ಹೇಳಕ್ ತಯಾರಿಲ್ಲ. ಈಗ ಕೆಲವೊಂದು ಜನ ಚಿಕ್ಕೋಡಿ ಆಗಲಿ ಅಂತಾರೆ, ಕೆಲವರು ಗೋಕಾಕ್ ಆಗಲಿ ಅಂತಾರೆ, ಕೆಲವರು ಅಥಣಿ ಆಗಲಿ, ಕೆಲವರು ಬೈಲಹೊಂಗಲ ಆಗಲಿ. ಸೊ ಇದು ಏನು ಬೇಯಲ್ಲ ರಾಜಕೀಯ ವಿಚಾರ ಆಗ್ತಾ ಇದೆ ಯಾರು
ಮುಂಚೆ ಏನು ಹಳೇದು ಜೆ.ಎಚ್. ಪಟೇಲ್ ಸರ್ಕಾರದಾಗ ಏನು ಗೆಜೆಟ್ ಆಗಿತ್ತು ಅದು ಮುಂದುವರಿಬೇಕಷ್ಟೇ. ಅದರಲ್ಲಿ 3 ಇದೆ ರೀ, ಅಂದರೆ 2 ಎಕ್ಸ್ಟ್ರಾ ಗೋಕಾಕ್ ಇದೆ, ಗೆಜೆಟ್ ಆಗಿ ವಿಡ್ರಾ ಮಾಡಿದ್ದಾರೆ.
ಚಿಕ್ಕೋಡಿ.
ಈಗ ಅದೇ ಮುಂದುವರಿಬೇಕು. ಯಾಕಂದರೆ 6 MLA constituency ಇರೋ ಒಂದು ಈಗಾಗಲೇ 7, 7, 8 ಜಿಲ್ಲೆ ಇದ್ದಾರೆ, 6 ಇದೆ, ಕೆಲವು ಕಡೆ 4 ಏನೋ ಇದ್ದಾರೆ ಒಂದು ಜಿಲ್ಲೆಗೆ.
4 ಇದ್ದಾರೆ. ನಮ್ಮದು 6 6 ಬರ್ತದೆ ಒಂದು ಒಂದು ಜಿಲ್ಲೆಗೆ 6 MLA. ಈಗ ನಿಮ್ದು ಯಾವುದು ಹಾವೇರಿ ಇದೆ ರೀ, ಗದಗ ಇದೆ, ಎಲ್ಲ 6 ಇದೆ ರೀ. ಇದು ಉಡುಪಿ ಇದೆ, ಸುಮಾರು ಇದೆ, ಚಾಮರಾಜನಗರ ಇದೆ, ಕೋಲಾರ ಇದೆ, ಎಲ್ಲ 6 ಇದೆ. ನಮ್ಮದು 6 6 3 ಮಾಡಿದ್ರೆ ಅಂದರೆ ಇನ್ನು 10 ವರ್ಷ ನಂತರ ಮಾಡೋದು, ಈಗ ಮಾಡಿದ್ರೆ ಪ್ರೆಷರ್ ಕಡಿಮೆ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಡಿಸ್ಟಿಕ್ ಹಾಸ್ಪಿಟ್ಲ್ ಅಂತ ಬೆಳಗಾವ್ಗೆ ಬರೋರು, ಓವರ್ ಲೋಡೆಡ್ ಆಗೈತಿ. ಅದು ದಿವಸ ಡಾಕ್ಟ್ರ್ ಮ್ಯಾಗ ನಾವು ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ, ಅವ್ನು ಬೆನ್ನ ಹತ್ತಿರ್ತೀವಿ ಅವನು. ಈಗ ಅಂಥ 3 ಹಾಸ್ಪಿಟ್ಲ್ ಆದರೆ ಜಿಲ್ಲೆಗೆ ಈ ಥರ ಲೋಡ್ ಕಡಿಮೆ ಆಗ್ತದೆ. ಇದು ಇಂಥದ್ದು ಈಗಾಗಲೇ ನಮಗೆ ಗೋಕಾಕ್ ಡಿಸ್ಟಿಕ್ ಹಾಸ್ಪಿಟ್ಲ್ ಕೊಡ್ತಂತ ಗುಣ ದಿನೇಶ್ ಅವರು ಮೊನ್ನೆ ಸವದತ್ತಿಯಾಗ ಭಾಷಣದಲ್ಲಿ ಹೇಳಿದ್ದಾರೆ. ಇನ್ನೊಂದು ಅದು ಬಹುಶಃ ಮುಂದಿನ ಬಜೆಟ್ನಾಗ ಕೊಡ್ತಾರೆ, ಮುಂದಿನ ಬಜೆಟ್ನಾಗ ಸ್ಯಾಂಕ್ಷನ್ ಮಾಡ್ತಾರೆ.
ಸರ್ ಯಾವಾಗ ಆಗ್ಬೋದು ಅದು? ಸರ್, ನೀರಾವರಿ ಯೋಜನೆಯಲ್ಲಿ ಕಳೆದ 10 ವರ್ಷ ಆಯ್ತು.
ಅಂದ್ರೆ 5 ಹಾಸ್ಪಿಟ್ಲ್ ಭಾಳ ಮುಖ್ಯ. ಯಾಕೆ ಏನಾದರೂ ಎಲ್ಲರೂ ಅಥಣಿಯಿಂದನೂ 200 ಕಿಲೋಮೀಟ್ರಿಂದ ಬೆಳಗಾವಿ ಹತ್ತಾರೆ ಎಲ್ಲರೂ, ರಾಮದುರ್ಗದಿಂದ ಬೆಳಗಾವಿ ಹತ್ತಾರೆ ಎಲ್ಲರೂ. ಹೀಗಾಗಿ ಗೋಕಾಕ್ ಒಂದು, ಆಮ್ಯಾಗ ಪರ್ಯಾಯವಾಗಿ ಒಂದು ಚಿಕ್ಕೋಡಿಗೆ ಜಿಲ್ಲಾ ಅದು ಯಾವಾಗ ಆಗ್ತದೆ ಆಗಲಿ, ಅಟ್ಲೀಸ್ಟ್ ಆಸ್ಪತ್ರೆಗಳಾದರೆ ಮುಂದೆ ಬೇಕೇ ಬೇಕು ರೀ. ಆ ಪ್ಲ್ಯಾನಲ್ಲಿ ಮಾಡ್ತಾಯಿದ್ದೀವಿ ಗೋಕಾಕು ನೆಕ್ಸ್ಟ್ ಚಿಕ್ಕೋಡಿಗೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಬಹಳ ವರ್ಷಗಳ ಬೇಡಿಕೆ, ಈ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೇನೆ ಮತ್ತೆ ಇದು ಮುನ್ನೆಲೆಗೆ ಬಂದಿತ್ತು. ಸೊ ಏನು ಪ್ಲಾನ್ ಆಗ್ತಾ ಇದೆ? ಅಕಸ್ಮಾತ್ ಈಗ ರಾಜ್ಯೋತ್ಸವದ ದಿನ ಅನೌನ್ಸ್ ಆಗುತ್ತೆ ಅನ್ನೋದಾದ್ರೆ ಅದಕ್ಕೆ ತಯಾರಿಗಳು ಏನೇನಾಗಿದೆ ಅಂತ?
ನೀತಿ, ಬೆಳಗಾವಿ ಜಿಲ್ಲೆ ವಿಭಜನೆ ಕೂಗು ಮತ್ತೆ ಈಗ ಸದ್ದು ಮಾಡ್ತಾ ಇದೆ ಅಂತ ಹೇಳ್ಬೋದು. ಈಗ ಬೆಳಗಾವಿ ಜಿಲ್ಲೆ ವಿಭಜನೆ ಏನಿದೆ ಅದು ಈಗ ಸದ್ಯದಲ್ಲೇ ಸರ್ಕಾರದಿಂದ ಘೋಷಣೆ ಆಗುವಂತ ಸಾಧ್ಯತೆ ಇದೆ. ನವೆಂಬರ್ನಲ್ಲಿ ಮುಖ್ಯಮಂತ್ರಿಗಳೇ ಇದನ್ನು ಘೋಷಣೆ ಮಾಡ್ತಾರೆ ಅನ್ನುವಂತ ಮಾತುಗಳು ಈಗ ಏನು ಬೆಳಗಾವಿ ಜಿಲ್ಲೆಯಲ್ಲಿ ಕೇಳಿ ಬರ್ತಾ ಇದೆ. ಯಾಕಂದ್ರೆ ನವೆಂಬರ್ನಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಸಿಎಂ ಸಿದ್ದರಾಮಯ್ಯ ಅವರು ಬೆಳಗಾವಿಗೆ ಬರಲಿದ್ದಾರೆ. ಆ ನಿಟ್ಟಿನಲ್ಲಿ ಕೂಡ ಈಗ ಯೋಜನೆಗಳನ್ನ ರೂಪಿಸಿಕೊಳ್ಳಲಾಗ್ತದೆ ಜಿಲ್ಲಾಡಳಿತದಿಂದ. ಹಾಗಾಗಿ ಈಗ ಏನು ಜಿಲ್ಲಾ ಉಸ್ತುವಾರಿ ಸಚಿವ satish jarkiholi ಅವರು ಏನು ಕೊಟ್ಟಂತ ಹೇಳಿಕೆಯನ್ನು ನೋಡೋದಾದ್ರೆ, ಬೆಳಗಾವಿ ಜಿಲ್ಲೆಯ ವಿಭಜನೆ ಆದ್ರೆ ಬೆಳಗಾವಿ ಜೊತೆ ಜೊತೆಗೆ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲೆಗಳಾಗಿ ಘೋಷಣೆ ಮಾಡುವಂತ ಸಾಧ್ಯತೆ ಇರ್ತಕ್ಕಂಥದ್ದು. ಯಾಕಂದ್ರೆ ಈ ಹಿಂದೆ JH Patel ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲೆಯಾಗಿ ಘೋಷಣೆ ಮಾಡಲಾಗುತ್ತೆ. ಆಗ ಗಡಿ ವಿವಾದ ಇರೋ ಕಾರಣಕ್ಕಾಗಿ ಒಂದು ತೀವ್ರವಾದಂತ ವಿರೋಧ ವ್ಯಕ್ತವಾಗುತ್ತೆ. ಅದಾದ ಬಳಿಕ ಸರ್ಕಾರವೇ ಮಾಡಿದಂತ ಗೆಜೆಟ್ ನೋಟಿಫಿಕೇಶನ್ ಅನ್ನ ವಾಪಸ್ ಪಡೆದುಕೊಳ್ಳಲಾಗುತ್ತೆ. ಈಗಲೂ ಕೂಡ ಸರ್ಕಾರ ಹೊಸ ಜಿಲ್ಲೆಗಳ ರಚನೆಯಲ್ಲಿ ಒಂದು ನಿರ್ಧಾರ ತೆಗೆದುಕೊಂಡ್ರೆ ಆಗ ಬೆಳಗಾವಿ ಜೊತೆಗೆ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲೆಗಳಾಗಿ ಇಲ್ಲಿ ಘೋಷಣೆ ಆಗುತ್ತೆ. ಜೊತೆಗೆ ಏನಂದ್ರೆ ಈಗಾಗಲೇ ಅದಕ್ಕೆ ಬೇಕಾದಂತ ಏನು ಜಿಲ್ಲಾ ಆಸ್ಪತ್ರೆಗಳಾಗಿರ್ಬೋದು, ಜೊತೆಗೆ ಜಿಲ್ಲಾ ಮಟ್ಟದ ಕಚೇರಿಗಳಾಗಿರ್ಬೋದು, ಆ ನಿಟ್ಟಿನಲ್ಲಿ ನಾವು ಕೆಲಸಗಳನ್ನ ಮಾಡ್ತಾ ಇದ್ದೇವೆ, ಆ ನಿಟ್ಟಿನಲ್ಲಿ ನಾವು ಪ್ಲಾನ್ಗಳನ್ನ ರೂಪಿಸ್ತಾ ಇದ್ದೇವೆ ಅನ್ನೋಂಥ ಮಾತನ್ನ ಉಸ್ತುವಾರಿ ಸಚಿವ satish jarkiholi ಹೇಳಿದ್ದಾರೆ. ಯಾವಾಗ ಬೆಳಗಾವಿ ಜಿಲ್ಲೆ ರಚನೆ ಆಗುತ್ತೆ ಅನ್ನುವಂಥ ವಿಚಾರ ಬಗ್ಗೆ ಎಲ್ಲಿ ಕೂಡ ಸುಳಿವು ಬಿಟ್ಟು ಕೊಟ್ಟಿಲ್ಲ. ಆದ್ರೆ ಇದೇ ಸರ್ಕಾರದಲ್ಲಿ ಬೆಳಗಾವಿ ಜಿಲ್ಲೆಯ ಏನು ವಿಭಜನೆ ಆಗುತ್ತೆ, ಹೊಸ ಜಿಲ್ಲೆಗಳ ರಚನೆ ಆಗುತ್ತೆ. 18 ವಿಧಾನಸಭಾ ಮತಕ್ಷೇತ್ರಗಳು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಆರಾರು ವಿಧಾನಸಭಾ ಮತಕ್ಷೇತ್ರದಂತೆ ಒಂದೊಂದು ಜಿಲ್ಲೆಗಳನ್ನ ರಚನೆ ಮಾಡಲಾಗುತ್ತೆ. ಚಿಕ್ಕೋಡಿ ಜಿಲ್ಲೆ ರಚನೆ ಆದ್ರೆ ಅದರ ಆ ಒಂದು ಜಿಲ್ಲೆ ವ್ಯಾಪ್ತಿಯಲ್ಲಿ 6 ವಿಧಾನಸಭಾ ಮತಕ್ಷೇತ್ರಗಳು ಬರುತ್ತೆ. ಗೋಕಾಕ್ ಜಿಲ್ಲೆ ರಚನೆ ಆದ್ರೆ ಅದರ ವ್ಯಾಪ್ತಿಯಲ್ಲಿ 6 ಏನು ಮತಕ್ಷೇತ್ರಗಳು ಅದರ ವ್ಯಾಪ್ತಿಗೆ ಬರುತ್ತೆ ಮತ್ತು ಬೆಳಗಾವಿ ವ್ಯಾಪ್ತಿಗೆ 6 ಮತಕ್ಷೇತ್ರಗಳು ಬರುತ್ತೆ. ಸೊ ಇಲ್ಲಿ ಯಾವ್ಯಾವ ವಿಧಾನಸಭಾ ಮತಕ್ಷೇತ್ರಗಳು ಯಾವ್ಯಾವ ಜಿಲ್ಲೆಗೆ ಸೇರ್ಪಡೆ ಆಗುತ್ತೆ ಅನ್ನೋದು ಕೂಡ ಕುತೂಹಲ ಇದೆ. ಈಗಾಗಲೇ ಜಿಲ್ಲಾಡಳಿತದಿಂದ ಒಂದು ಹಂತದ ವರದಿಯನ್ನು ಕೂಡ ಈಗ ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ ಅನ್ನುವಂತ ಮಾಹಿತಿ ಕೂಡ ಲಭ್ಯ ಆಗಿರ್ತಕ್ಕಂಥದ್ದು. ಹಾಗಾಗಿ ಇದು ಏನಂದ್ರೆ ಈ ಹಿಂದೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಕೂಡ ಒಂದು ಈ ರೀತಿಯ ಒಂದು ಪ್ರಸ್ತಾವನೆಯನ್ನ ಜಿಲ್ಲಾಡಳಿತದಿಂದ ಪ್ರಾದೇಶಿಕ ಆಯುಕ್ತರಿಂದ ಪಡೆದುಕೊಳ್ಳಲಾಗಿತ್ತು. ಈಗ ಮತ್ತೆ ಅಂತದೇ ಒಂದು ಏನು ವರದಿಯನ್ನ ಜಿಲ್ಲಾಡಳಿತದಿಂದ ಪಡೆದುಕೊಳ್ಳಲಾಗಿದೆ ಅನ್ನುವಂತ ಮಾಹಿತಿ ಈಗ ಕೇಳಿ ಲಭ್ಯ ಆಗ್ತಾ ಇದೆ. ಹಾಗಾಗಿ ಈ ಬಾರಿ ಬೆಳಗಾವಿ ಜಿಲ್ಲೆ ರಚನೆ ಆಗಿದೆ. ಯಾಕಂದ್ರೆ ಬೆಳಗಾವಿ ಜಿಲ್ಲೆ ದೊಡ್ಡದಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಲ್ಲಿ ಅಭಿವೃದ್ಧಿಯ ದೃಷ್ಟಿಯಿಂದ ಬೆಳಗಾವಿ ಜಿಲ್ಲೆ ವಿಭಜನೆ ಆಗ್ಬೇಕಾಗಿದೆ. ಯಾಕಂದ್ರೆ ಈಗ ಯಾದಗಿರಿಗೂ ಅಷ್ಟೇ ಪ್ರಮಾಣದ ಆಯಾ ಇಲಾಖೆಯಿಂದ ಅನುದಾನ ಹಂಚಿಕೆ ಆದಾಗ ಅಲ್ಲಿ 4ರಿಂದ 5 ವಿಧಾನಸಭಾ ಮತಕ್ಷೇತ್ರಗಳು ಮಾತ್ರ ಇದಾವೆ. ಇಲ್ಲಿ ಕೂಡ ಅಷ್ಟೇ ಪ್ರಮಾಣದ ಅನುದಾನಕ್ಕೆ ಹಂಚಿಕೆ ಆದಾಗ ಇಲ್ಲಿ 18 ವಿಧಾನಸಭಾ ಮತಕ್ಷೇತ್ರ ಬರುತ್ತೆ. ಹಾಗಾಗಿ ಸಾರ್ವಜನಿಕರಿಗೆ ಸರ್ಕಾರದ ಸೌಲಭ್ಯಗಳು ವಂಚನೆ ಆಗ್ತಾ ಇದಾವೆ. ಜೊತೆಗೆ ಆಡಳಿತ ವಿಕೇಂದ್ರೀಕರಣದ ಏನು ವಿಕೇಂದ್ರೀಕರಣ ಮಾಡೋದ್ರಿಂದ ಜನಸಾಮಾನ್ಯರಿಗೆ ಇನ್ನಷ್ಟು ಸರಳವಾದಂತ ಆಡಳಿತ, ಸರ್ಕಾರದ ಆಡಳಿತ ಆಗಿರ್ಬೋದು, ಯೋಜನೆಗಳಾಗಿರ್ಬೋದು, ಜೊತೆಗೆ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಆಗಿರ್ಬೋದು, ಎಲ್ಲಾ ರೀತಿಯಿಂದಲೂ ಕೂಡ ಇದು ಅನುಕೂಲ ಆಗಲಿದೆ. ಹಾಗಾಗಿ ಈಗ ಏನು ಬೆಳಗಾವಿ ಜಿಲ್ಲೆ SP ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಮೇಲೆ ಒಂದು ಆಡಳಿತದ ಹೊರೆ ಏನಿದೆ ಆ ಹೊರೆ ತಗ್ಗಲಿದೆ ಮತ್ತು ಜನಸಾಮಾನ್ಯರಿಗೆ ಅದು ಮೂಲವಾಗಿ ತಲುಪಲಿದೆ ಅನ್ನುವಂತ ಒಂದು ನಿಟ್ಟಿನಲ್ಲಿ ಒಂದು ಹೊಸ ಜಿಲ್ಲೆಗಳ ರಚನೆ ನಿರ್ಧಾರಕ್ಕೆ ಸರ್ಕಾರ ಮುಂದಾಗ್ತಾ ಇದೆ ಅನ್ನುವಂತ ಮಾಹಿತಿ ಈಗ ಗೊತ್ತಾಗ್ತಾ ಇದೆ ನಿತಿ.
ಓಕೆ, thank you Sridhar ತಮ್ಮ ಡೀಟೇಲ್ಸ್ಗಾಗಿ.